ಆತ್ಮೀಯರಾದ ದಿನೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ, ಐಶ್ವರ್ಯ ಸಕಲವನ್ನು ಕೊಡಲಿ ಅಂತೇಳಿ ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ದಿನೇಶ್.
ರಾಜು, ಬೇಡ ಒಂದ್ ನಿಮಿಷ.
ನನ್ನ ಹೆಸರು ರಾಜಶೇಖರ್ ಅಂತ, ಅವ್ರ ಬ್ರದರು, ರಾಜ್ಯ ಗಾಣಿಗ ಸಂಘದ ಅಧ್ಯಕ್ಷ.
ಒಂದು ಶುಭ ದಿನ. ಆ, ನಮ್ಮ ದಿನೇಶ್ ಬ್ಯಾಂಕ್ ದಿನೇಶ್ ಅಣ್ಣ ಅವ್ರದ್ದು ಹುಟ್ಟಿದಬ್ಬ. ನಿಜವಾಗ್ಲೂ ಒಂದು ವ್ಯಕ್ತಿ ಬೆಳೆಯೋದು ಆ, ಗೆ- ಮೊಳಕೆಯಲ್ಲೇ ಗೊತ್ತಾಗುತ್ತೆ ಅಂತಾರಲ್ಲ, ಆ ತರ ನಮ್ಮ ದಿನೇಶ್ ಬೆಳೆಯೋದು ತುಂಬಾ ಇಷ್ಟ ಆಗಿದೆ ನಮ್ಗೆ. ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಒಳ್ಳೆ ಹೆಸರು ಮಾಡ್ಲಿ ಅಂತ, ಜೊತೆಗೆ ನಮ್ಮ ಆನಂದ್ ಕೆ ಮಂಡ್ಯ ಆಗ್ಬೋದು, ಪರಿಸರ ಆ, ವೇಣು ಆಗ್ಬೋದು, ಎಲ್ಲರ ಸಹಕಾರ ನಿಮ್ಮ ಬೆಳವಣಿಗೆಗೆ ಮುಂದಕ್ಕೆ ನಾಂದಿ ಆಗುತ್ತೆ ಅಂತ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಒಂದೆರಡು ಮಾತು ಹೇಳ್ತೀನಿ.
ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ನಮ್ಮ ಬ್ಯಾಂಕ್ ದಿನೇಶರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ನಾವು ಕೊಡ್ಸಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀವಂತ ಈ ಹುಟ್ಟುಹಬ್ಬದ ದಿನದಂದು, ಬ್ಯಾಂಕ್ ದಿನೇಶದ ದಿನೇಶರ ಹುಟ್ಟುಹಬ್ಬದ ದಿನದಂದು ನಾವು ಶಪಥ ಮಾಡ್ತಿದ್ದೇವೆ. ನಾನು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯಾಧ್ಯಕ್ಷ ಆನಂದ್ ಕೆ ಮಂಡ್ಯ ಅಂತ.
ಗಾಣಿಗ ಮಹಾಸಭಾ ವತಿಯಿಂದ ಈ ಶುಭ ದಿನದಂದು ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ಬ್ಯಾಂಕ್ ದಿನೇಶ್ ರವರ ಹುಟ್ಟುಹಬ್ಬವನ್ನ ಎಲ್ಲ ಸ್ನೇಹಿತರು ಮತ್ತು ಸಂಘದ ಎಲ್ಲ ಸದಸ್ಯರು, ನಮ್ಮ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು, ಆನಂದ್ ಅವರು, ಪರಿಸರ ವೇಣು ಅವರು ಹಾಗೂ ನಮ್ಮ ಆ, ದಿನೇಶ್ ಅವರ ಎಲ್ಲ ಸ್ನೇಹಿತರು ಒಡಗೂಡಿ ಇವತ್ತು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಒಂದು ಮನುಷ್ಯರ ಜೀವನದಲ್ಲಿ ಈಗಿನ ಒಂದು ಸಮಾಜದಲ್ಲಿ ಒತ್ತಡನೇ ಜಾಸ್ತಿ ಆಗಿದೆ. ಜೀವನ ಅನ್ನೋದು ಒತ್ತಡ ಆಗಿದೆ. ಆ ಒತ್ತಡ ಹತ್ತು ನಿಮಿಷ ಆದ್ರೂ ಸಹ ನಾವು ಒತ್ತಡದಿಂದ ಆಚೆ ಬರ್ಬೇಕಾದ್ರೆ ಇಂಥ ಕಾರ್ಯಕ್ರಮ ನಡೀತಾ ಇರಬೇಕು. ಇಂಥವ್ರಿಗೆ ಉತ್ತೇಜನ ಕೊಡಬೇಕು. ಸಮಾಜದಲ್ಲಿ ಅವರು ಸಹ ಒಂದು ಬ್ಯಾಂಕ್ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಬ್ಯಾಂಕ್ನವ್ರಿಗೆ ಲೋನ್ ಕೊಡ್ಸೋದು, ಸೇವೆ ಮಾಡೋದು ಅಂತ ಕೆಲಸ ಮಾಡ್ತಾರೆ. ಅದರಲ್ಲೂ ಬಡವರಿಗೆ ಆದಂತ ಆದ್ಯತೆ ಕೊಡ್ತಿರೋದು ಅವ್ರ ಸಂತೋಷ ವಿಷಯ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದಲ್ಲಿ ಅವರು ಒಳ್ಳೆಯ ರೀತಿಯ ಒಂದು ಪ್ರಾತಿನಿಧ್ಯ ಈಗಾಗಲೇ ಉಪಾಧ್ಯಕ್ಷರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಬೆಳೀಲಿ, ಆರೋಗ್ಯವಾಗಿರಲಿ, ಸಮಾಜಕ್ಕೆ ನಮ್ಮ ಗಾಣಿಗ ಸಮುದಾಯ ಇರ್ಬೋದು, ಇತರ ಸಮಾಜಗಳಿರ್ಬೋದು, ಒಳ್ಳೆ ರೀತಿಯ ಒಂದು ಸಹಕಾರ ಮನೋಭಾವನೆ ಬೆಳೆಸ್ಕೊಳ್ಳಿ, ಅವ್ರ ಎಲ್ಲ ಕೆಲಸಗಳು ಯಶಸ್ವಿ ಆಗಲಿ ಅಂತ ಒಂದು ಶುಭ ಕೋರ್ತೀವಿ.
ಬ್ಯಾಂಕ್ ದಿನೇಶ್ ಕೂಡ ಸುವರ್ಣ ಕರ್ನಾಟಕ ಗಾಣಿಗ ಸ ಮಹಾಸಭಾದ ಉಪಾಧ್ಯಕ್ಷರು. ಇವತ್ತು ಈ ಮಟ್ಟಕ್ಕೆ ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಗಾಣಿಗ ಸಮುದಾಯದವರು ಈ ರೀತಿ ಮುಂದುವರಿತಾ ಇದ್ದಾರೆ ಅಂತೆಲ್ಲ ಹೇಳ್ಬೇಕು ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಅವ್ರಿಗೆ ಆ ದೇವ್ ಭಗವಂತ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ತೀನಿ.
ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಂ ಆರ್ ರಾಜಶೇಖರಣ್ಣ ಅವ್ರಿಗೆ ಹಾಗೂ ಸುವರ್ಣ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಆನಂದ್ ಕೆ ಮಂಡ್ಯ ಅವ್ರಿಗೆ, ಮಹಿಳಾ ಅಧ್ಯಕ್ಷರಾದಂಥ ಪ್ರಮೀಳಾ ಮೇಡಮ್ ಅವ್ರಿಗೆ, ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅನಂತ ಅಣ್ಣವ್ರಿಗೆ, ಪರಿಸರ ಅಣ್ಣವ್ರಿಗೆ ಹಾಗೂ ನನ್ನ ಇತರ ಎಲ್ಲ ಸ್ನೇಹಿತರಿಗೆ, ನನ್ನ ಕುಲ ಬಾಂಧವರಿಗೆ ಈ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ.